ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Saritha. Welcome to my channel Kiana Times. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದು ನಾನು ಕೊನೆ ಸೋಮವಾರ ಶಿವನಿಗೆ ಹೆಂಗೆ ಪೂಜೆ ಮಾಡಿಕೊಂಡೆ ಏನು ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇನ್ನು ಕಾರ್ತಿಕ ಸೋಮವಾರ ನಾಲ್ಕು ಸೋಮವಾರ ಬಂದಿತ್ತಲ್ಲ, ನಾಲ್ಕು ಸೋಮವಾರದಲ್ಲಿ ಮೂರು ಸೋಮವಾರ ಬಂದು ಮಾಮೂಲಿ ಪೂಜೆ ಮಾಡಿದೆ. ಕೊನೆ ಸೋಮವಾರ ನಾನು ಅಭಿಷೇಕ ಮಾಡಿದೆ ದೇವ್ರಿಗೆ, ಶಿವನಿಗೆ. ನಮ್ಮ ಮನೇಲಿ ಶಿವಲಿಂಗ ಇದೆ, ಶಿವನಿಗೆ ಅಭಿಷೇಕ ಎಲ್ಲ ಮಾಡಿದೆ. ವಿಡಿಯೋ ಎಲ್ಲ ಕೊನೆ ತನಕ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಂಡ್ವರೆಗೂ ನೋಡಿದ್ರೆ ನಿಮ್ಗೆ ಇನ್ನೂ ಚೆನ್ನಾಗಿ ಇಷ್ಟ ಆಗುತ್ತೆ ಈ ವಿಡಿಯೋ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, share and subscribe and comment ಮಾಡಿ. ನಿಮ್ಗೆ ಈ ವಿಡಿಯೋ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ವಿಡಿಯೋ ಯಾರ್ಯಾರು ನೋಡ್ತೀರಿ ಎಲ್ಲರೂ ಕಾಮೆಂಟ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ ನಮಗೆಲ್ಲರನ್ನೂ. ನಿಮ್ಮ ಫ್ಯಾಮಿಲಿ, ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋನ. ನಿಮಗೆಲ್ಲ ಇಷ್ಟ ಆಗುತ್ತೆ, ಲಾಸ್ಟ್ ತನಕ ನೋಡಿ. Thank you. ಅಭಿಷೇಕ ಹೆಂಗೆ ಮಾಡ್ತೀನಿ ಏನು ಅಂತೇಳ್ಬಿಟ್ಟೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಪಂಚಾಮೃತ ಪಂಚಾಮೃತ ಎಲ್ಲ ಹಾಕಿ ಶಿವಗೆ ನಾನು ಅಭಿಷೇಕ ಮಾಡಿದೆ. ಪಂಚಾಮೃತ ಅಂದರೆ ಏನೇನು ಗೊತ್ತಾ? ಸಿಂಪಲ್ಲಾಗಿ ನಾವು ಏನು ಜಾಸ್ತಿ ಏನು ಬೇಡ ನಮಗೆ ಅಭಿಷೇಕ ಮಾಡೋಕ್ಕೆ. ಸಿಂಪಲ್ಲಾಗಿ ನಮ್ಮ ಮನೆ ನಮ್ಮ ಮನೆಯಲ್ಲಿರೋ ಇರೋ ಸಾಮಗ್ರಿಗಳನ್ನೇ ಬಳಸಿ ಅಭಿಷೇಕ ಮಾಡೋ ಥರ ಈಸಿಯಾಗಿ ಮಾಡ್ಕೊಬೋದು. ನಾನಿಲ್ಲಿ ಶಿವಪ್ಪನಿಗೆ ಅಭಿಷೇಕಕ್ಕೆ ಏನೇನು ಯೂಸ್ ಮಾಡಿದ್ದೀನಂದರೆ ಹಾಲು, ಮೊಸರು, ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು, ಬನಾನ, ಇಷ್ಟೇ ಪಂಚಾಮೃತ. ನಾನು ಪಂಚಾಮೃತ ಅಂದರೆ ಇಷ್ಟು ಬಳಸಿಬಿಟ್ಟು ನಾನು ಅಭಿಷೇಕ ಮಾಡಿದೆ ಶಿವಪ್ಪನಿಗೆ. ಇವೆಲ್ಲ ನಿಮ್ಮ ಮನೆ ಮನೆಯಲ್ಲೂ ಸಿಗ್ತೈತಲ್ಲ, ಅಭಿಷೇಕ ಮಾಡ್ಕೊಳ್ಬೇಕು ಅನ್ನೋರು ಇದ್ದರೆ ಈ ಥರ ಇವೆಲ್ಲ ತಗೊಂಡು ಅಭಿಷೇಕ ಮಾಡಿ. ಇವನ್ನೇ ಪಂಚಾಮೃತ ಅಂತಾರೆ. ಜೇನುತುಪ್ಪ ಅವೈಲೇಬಲ್ ಇಲ್ಲ ಅಂದರೆ ಅದರ ಜಾಗದಲ್ಲಿ ತುಪ್ಪ ತುಪ್ಪನ ಹಾಕಿ ಅದು ಪಂಚಾಮೃತಕ್ಕೆ ಸೇರುತ್ತೆ. ನಾನಿಲ್ಲಿ ನೋಡಿ ಅಭಿಷೇಕ ಈ ಥರ ಮಾಡಿಕೊಂಡೆ. ತಟ್ಟೆಯಲ್ಲಿಟ್ಟು ನಾನು ಅಭಿಷೇಕ ಮಾಡ್ತಾಯಿದ್ದೆ. ಈ ಸಲ ಮಾಡೋಣ, ಈ ಥರ ಮಾಡೋಣ, ಕಮಲದ ಹೂದ್ರಲ್ಲಿ ಇಟ್ಬಿಟ್ಟು ಅಭಿಷೇಕ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಈ ಥರ ಅಭಿಷೇಕ ಮಾಡಿದೆ. ಎಲ್ಲ ಸೈಡಲ್ಲೆಲ್ಲ ಅಭಿಷೇಕ ಮಾಡಬೇಕಂದ್ರೆ ಚೆಲ್ಲೋಗುತ್ತಲ್ಲ, ತಟ್ಟೆ ಇಟ್ಟಿಲ್ಲ ಕೆಳಗಡೆ. ಸೊ ತಾವರೆ ಹೂದ್ದು ಬಟ್ಲಿಟ್ಬಿಟ್ಟು ಅದರಲ್ಲಿ ಅಭಿಷೇಕ ಮಾಡಿದೆ. ಅಂದರೆ ಮನಸ್ಸಿಗೆ ತೃಪ್ತಿಯಾಗಿ ನೆಮ್ಮದಿಯಾಗಿತ್ತು ಅಭಿಷೇಕ ಮಾಡಿದ್ದಕ್ಕೆ ನನಗೆ. ಕೊನೆ ಸೋಮವಾರ ಮಾಡಿದ್ದು ನಾನಿದು ಪೂಜೆ. ಫಸ್ಟೇ ಅಂದ್ಕೊತಾ ಇದ್ದೆ ಮಾಡಬೇಕು ಒಂದು ಸೋಮವಾರ, ಯಾವ್ದಾನ ಒಂದು ಸೋಮವಾರ ಮಾಡಬೇಕು ಅಂತ. ಸೊ ನನಗೆ ಕೊನೆ ಸೋಮವಾರ ಸೋಮವಾರ ನನಗೆ ಅಡ್ಜಸ್ಟ್ ಆಯಿತು ಮಾಡೋಕ್ಕೆಲ್ಲನೂ ಅನುಕೂಲ ಆಯಿತು. ಸೊ ನಾನೆಲ್ಲ ಪೂಜೆ ಎಲ್ಲ ಮಾಡಿ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆನೇ ಬೇಗ ಅಭಿಷೇಕ ಮಾಡಬೇಕು. ಆ ದೇವ್ರಿಗೆ ಯಾವಾಗ ಅಭಿಷೇಕ ಮಾಡಬೇಕಂದ್ರೆ ಮಾರ್ನಿಂಗ್ ಟೈಮೇ ಮಾಡಬೇಕು. ಸಿಕ್ಸ್ ಓ ಸಿಕ್ಸು ಇಲ್ಲಾಂದರೆ ಸೆವೆನ್ ಒಳಗಡೆ ಮಾಡಬೇಕು. ನಾನು ಅದಕ್ಕೆ ನಾಲ್ಕು ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ಅಭಿಷೇಕ ಮಾಡಬೇಕು. ಕೊನೆ ಸೋಮವಾರ ಬೇರೆ, ನೆಕ್ಸ್ಟ್ ಇನ್ನೊಂದು ಸೋಮವಾರ ಸಿಗಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಎಲ್ಲ ಕೆಲಸ ಮಾಡಿಕೊಂಡು ಶಿವಪ್ಪನಿಗೆ ಅಭಿಷೇಕ ಮಾಡಿದೆ ನಾನು. ನಾನು ಇದೇ ಥರ ಅಭಿಷೇಕ ಮಾಡೋದು ಯಾವಾಗಲಾನು ಯಾವಾಗಲಾದರೂ ಆಗಲಿ ಮಾಡಬೇಕು ಅನಿಸಿದ್ರೆ ಇದೇ ಥರ ಅಭಿಷೇಕ ಮಾಡೋದು ನಾನು. ಇಲ್ಲಿ ಬಂದು ನಾನು ವಿಭೂತಿ ಅಲಂಕಾರ ಮಾಡಿದ್ದೀನಿ ಶಿವಪ್ಪನಿಗೆ. ವಿಭೂತಿ ಅಂದರೆ ತುಂಬ ಇಷ್ಟ ಅಲ್ಲ, ಗೊತ್ತಲ್ವಾ ನಿಮಗೂ? ವಿಭೂತಿ ಅಂದರೆ ತುಂಬ ಇಷ್ಟ ಶಿವನಿಗೆ. ಸೊ ಅದಕ್ಕೆ ನಾನು ಶಿವನಿಗೆ ವಿಭೂತಿ ಅಲಂಕಾರ ಮಾಡಿದ್ದೀನಿ ಇಲ್ಲಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು, ಅಷ್ಟು ಪೀಸ್ಫುಲ್ಲಾಗಿತ್ತು, ಮನಸ್ಸು ನೆಮ್ಮದಿಯಾಗಿತ್ತು ಅಭಿಷೇಕ ಮಾಡ್ಕೊಂಡಿದ್ದಕ್ಕೆ, ಶಿವನ ಪೂಜೆ ಮಾಡ್ಕೊಂಡಿದ್ದಕ್ಕೆ ತುಂಬ ಚೆನ್ನಾಗಿತ್ತು. ನೀವು ಯಾರಾದರೂ ಮನೆಯಲ್ಲಿ ಶಿವಲಿಂಗ ಇದ್ದು ಅಭಿಷೇಕ ಮಾಡಬೇಕಂದ್ರೆ ಈ ವಿಡಿಯೋ ನೋಡಿ ನೀವು ಇದೇ ಥರ ಪೂಜೆ ಮಾಡ್ಕೊಳ್ಳಿ. ಸಿಂಪಲಾಗಿ ಮಾಡ್ಕೊಬೋದು. ಈ ಜಾಸ್ತಿ ಅದು ತರಬೇಕು ಇದು ತರಬೇಕು ಇದು ಮಾಡಬೇಕು ಅಂತೇನಿಲ್ಲ. ನಮ್ಮ ಹತ್ರ ಇರೋ ಇದರಲ್ಲೇ ನಾವು ಪೂಜೆ ಮಾಡ್ಕೊಳೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮಾಡ್ತಾಯಿದ್ದೆ ನಾನು, ಮಾಡಿ ತೋರಿಸೋಣ, ನಿಮಗೂ ಒಂದು ವಿಡಿಯೋ ಮಾಡಿ ತೋರಿಸೋಣ ಅಂತ ಹೇಳ್ಬಿಟ್ಟು ಸೊ ಹಂಗೆ ನೆನಪು ಬಂತು ಮಾಡಿಕೊಂಡೆ ವಿಡಿಯೋ. ನೋಡ್ದಾ ಇಲ್ಲಿ ಶಿವಪ್ಪ ಎಷ್ಟು ಚೆನ್ನಾಗಿದ್ದಾರೆ, ವಿಭೂತಿ ಅಲಂಕಾರದಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ನೋಡಿ. ನಿಮಗೆಲ್ಲರಿಗೂ ನಮಗೆಲ್ಲರಿಗೂ ಆ ಶಿವಪ್ಪನ ಆಶೀರ್ವಾದ ಇರಬೇಕು ಅಂತ ಆ ಶಿವನಲ್ಲಿ ನಾನು ಬೇಡ್ಕೊತಾ ಇದ್ದೀನಿ. ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಶಿವನೇ ಕಾಪಾಡಯ್ಯ. ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವಾ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಹರನೇ ಕಾಪಾಡಯ್ಯ. ಭಕ್ತಿಯಂತೆ ಪೂಜೆಯಂತೆ ಒಂದು ಅರಿಯನ, ಪಾಪವಂತೆ ಪುಣ್ಯವಂತೆ ತಾಳಲಯ್ಯನ ಶಿವನೇ. ಹರ ಹರ ಮಹಾದೇವ್ ಶಂಭೋ ಶಂಕರ, ಹರ ಹರ ಮಹಾದೇವ್ ಶಂಭೋ ಶಂಕರ, ಹರ ಹರ ಮಹಾದೇವ್ ಶಂಭೋ ಶಂಕರ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಕೊನೆ ಸೋಮವಾರ ನಮ್ಮ ಮನೆಯಲ್ಲಿ ಶಿವಪ್ಪನಿಗೆ ಪೂಜೆ ಮಾಡಿಕೊಂಡು ಅಭಿಷೇಕ ಎಲ್ಲ ಮಾಡಿಕೊಂಡು ಈ ಥರ ಪೂಜೆ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ನಾವು ಅವತ್ತು ಕೊನೆ ಸೋಮವಾರನೇ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿದ್ರಿ ನಾವು. ಅದು ಮುಂದೆ ಹಂಗೆ ಕಂಟಿನ್ಯೂ ವೀಡಿಯೋ ಫುಲ್ಲು ನೋಡಿ, ಕೊನೆ ತನಕ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಕೊನೆ ಸೋಮವಾರನೇ ಅವತ್ತು ನಾನು ಪೂಜೆ ಎಲ್ಲ ನಿಮಗೆ ಮುಂದೆ ಫಸ್ಟಲ್ಲಿ ವೀಡಿಯೋದಲ್ಲಿ ನೋಡಿದ್ರಲ್ಲ, ಪೂಜೆ ಎಲ್ಲ ಮುಗಿಸ್ಕೊಂಡು ಅವತ್ತೇ ನಾವು ನೆಕ್ಸ್ಟು ಇಲ್ಲೇ ನಮ್ಮ ಅಂದರೆ ಊರ ಪಕ್ಕದಲ್ಲೇ ಶಿಡ್ಲಘಟ್ಟ ಅಂತ ಬರುತ್ತೆ, ಅಲ್ಲಿ ದ್ಯಾವಪ್ಪನ ದೇವಸ್ಥಾನ ಇದೆ. ದ್ಯಾವಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರಿ ಕೊನೆ ಸೋಮವಾರ. ನಾವು ಒಂದು ಫೋರ್ ಮಂತ್ಸಿಂದ ಅನ್ಕೊತಾ ಇದ್ರು ಹೋಗ್ಬೇಕು ಹೋಗ್ಬೇಕಂತ, ಹೋಗೋಕ್ಕಾಗಿಲ್ಲ. ಅವತ್ತು ಹೋದ್ರಿ. ನೋಡಿ, ಇದೇ ದ್ಯಾವಪ್ಪನ ದೇವಸ್ಥಾನ. ಇಲ್ಲಿ ಪೂಜೆ ಹೆಂಗೆ ಗೊತ್ತಾ ಪೂಜೆ ಮಾಡೋದು ದ್ಯಾವಪ್ಪನಿಗೆ? ಮ ಯಾರ ಮನೇಲಿ ಹಸುಗಳು ಪ್ರಾಣಿಗಳಿರ್ತವೋ ಅವರು ತುಂಬ ಜನ ಇಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು, ಹಸುಗಳಿಗೆ ದಾರ ಹಗ್ಗ ಅವೆಲ್ಲ ಕಟ್ತಾರಲ್ಲ, ಅವೆಲ್ಲ ಪೂಜೆ ಮಾಡಿಸ್ಕೊಂಡು ಎಲ್ಲ ಮಂತ್ರಿಸ್ಕೊಂಡು ತಗೊಂಡೋಗ್ತಾರೆ. ನಾವು ಹೋಗಿದ್ದ ದಿನ ಕೊನೆ ಸೋಮವಾರ ಎಲ್ಲ ಫುಲ್ಲು ರಶ್ ಇದ್ದರು. ಎಷ್ಟೊತ್ತು ವೇಟ್ ಮಾಡಿದ್ವು ನಾವು ದರ್ಶನಕ್ಕೆ. ನೋಡಿ, ಇದೇ ದ್ಯಾವಪ್ಪನ ದೇವಸ್ಥಾನ, ಶಿಡ್ಲಘಟ್ಟ ಮೇನ್ ರೋಡ್ ಇದು. ಹಿಂಗೆ ಬಸ್ಸು ಅಲ್ಲಿ ಸ್ಟಾಪ್ ಎಲ್ಲ ಕೊಡುತ್ತೆ, ದೇವಸ್ಥಾನ ಮುಂದೆನೇ ಬಸ್ ಸ್ಟಾಪ್ ಕೊಡುತ್ತೆ. ಯಾರಾದ್ರೂ ಸುತ್ತಮುತ್ತ ಇದ್ದರೆ, ನಿಮ್ಮ ಮನೇಲಿ ಹಸುಗಳು ಏನನ್ನ ಇದ್ದರೆ, ಕುರಿ ಹಸು ಆ ಥರ ಪ್ರಾಣಿಗಳು ಯಾವನ ಇದ್ದರೆ ಇಲ್ಲಿ ಬಂದು ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ದ್ಯಾವಪ್ಪನಿಗೆ ಹೋಗಿ, ತುಂಬ ಒಳ್ಳೆಯದು. ಪ್ರಾಣಿಗಳಿರೋರೆಲ್ಲನೂ ಇಲ್ಲಿ ಅಯ್ಯಪ್ಪನೇ ಎಲ್ಲನೂ ದ್ಯಾವಪ್ಪನೇ ಎಲ್ಲರನ್ನೂ ಮುಕ್ಕೊಳೋದು. ಏನನ್ನ ಆಗಬೇಕು ಅಂದರೆ, ಒಳ್ಳೇದಾಗಬೇಕಂದ್ರೆ ಹಸುಗಳಿಗೆಲ್ಲನೂ ಎಲ್ಲ ಇಲ್ಲಿ ಮುಕ್ಕೊಂಡು ಬಂದು ಆಮೇಲೆ ಪೂಜೆಗಳೆಲ್ಲ ಮಾಡಿಸ್ಕೊಂಡು ಹೋಗ್ತಾರೆ. ಇಲ್ಲಿ ತುಂಬ ಹಗ್ ಹಸುಗಳು ಕಟ್ತಾರಲ್ಲ, ಬ್ಲ್ಯಾಕ್ ಕಲರ್ ದಾರ ಹಗ್ಗಗಳು ಅವೆಲ್ಲ ಇಲ್ಲೇ ಮಂತ್ರಿಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಅಲ್ಲೇ ದ್ಯಾವಪ್ಪನ ದೇವಸ್ಥಾನ ಪಕ್ಕದಲ್ಲೇ ಇಲ್ಲಿ ಸಪ್ಲಮ್ಮ ಸಪ್ಲಮ್ಮನ ದೇವಸ್ಥಾನ ಇದು. ಹಾಗೆ ಇಲ್ಲೂ ಬಂದು ನಾವು ದರ್ಶನ ಮಾಡಿಕೊಂಡು ಎಲ್ಲ ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡು ಇಲ್ಲಿ ಆ ದೇವಸ್ಥಾನ ಆಪೋಸಿಟಲ್ಲೇ ಕಲ್ಯಾಣ ಐತೆ ನೋಡಿ. ಇದು dhyavappa ನ ದೇವಸ್ಥಾನ ಮುಂದೆ ಆಪೋಸಿಟಲ್ಲಿ ಕಲ್ಯಾಣ ಇರೋದು. ಇಲ್ಲಿ ಅನ್ನದಾನ ಎಲ್ಲ ಮಾಡ್ತಾರೆ. ಯಾರನ್ನ ದೂರದಿಂದ ಬೆಳಗ್ಗೆನೇ ಬಂದುಬಿಡ್ತಾರೆ ಎಲ್ಲರೂ. ಅವಾಗ ಅವ್ರಿಗೆಲ್ಲನೂ ಊಟ ಬೇಕು ಅಂದರೆ ಇಲ್ಲೇ ಎಲ್ಲ ಅವೈಲೇಬಲ್ ಇದೆ. ಎಲ್ಲ ಊಟ ಎಲ್ಲನೂ ಅವರು ಅನ್ನದಾನ ಮಾಡ್ತಾರಲ್ಲ, ಇಲ್ಲೇ ತಿನ್ಕೊಬೋದು. ನಾವು ನಮಗೆ ದರ್ಶನ ಚೆನ್ನಾಗಾಯಿತು. ಅಂದರೆ ಸ್ವಲ್ಪ ವೇಟ್ ಮಾಡಿದ್ರೆ ತುಂಬ ರಶ್ ಇತ್ತು, ಕೊನೆ ಸೋಮವಾರ ಅಲ್ಲ, ತುಂಬ ರಶ್ ಇತ್ತು. ಆದರೂ ವೇಟ್ ಮಾಡಿ ದರ್ಶನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ರಿಟರ್ನು ಊರಿಗೆ ಹೋಗ್ತಾ ಇದ್ದೀರಿ ನೋಡಿ. ಅದೇ ನಾನು ಇಲ್ಲಿ ತೋರಿಸ್ತಾ ಇರೋದು ನಿಮಗೆ ವೀಡಿಯೋದಲ್ಲಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಾಮೆಂಟ್ ಮಾಡಿ. Thank you.